ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಸಂಚಿಕೆಗಳಿಂದ ನಾವು ಈ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಯೇಸು ಕ್ರಿಸ್ತನ ಕಾಲಘಟ್ಟದಲ್ಲಿ ಅಥವಾ ಯೇಸು ಕ್ರಿಸ್ತನ ಬರೋಣ ಎರಡನೇ ಬರೋಣದ ಕಾಲಘಟ್ಟದಲ್ಲಿ ಆಗುವಂಥ ಅನೇಕ ಘಟನೆಗಳ ಕುರಿತಾಗಿ ವಾಕ್ಯದ ಅಡಿಸ್ಥಾನದಲ್ಲಿ ನಾವು ನೋಡ್ತಾ ಇದ್ದೇವೆ. ಅನೇಕ ಸಂಗತಿಗಳನ್ನು ನಾವು ಕಲೀಲಿಕ್ಕೆ ಸಾಧ್ಯವಾಯಿತು. ಎಲ್ಲ ಸೂಚನೆಗಳನ್ನು ನೋಡುವಾಗ ಕ್ರಿಸ್ತನ ಬರಣದ ಬಾಗಿಲಲ್ಲಿ ನಾವಿದ್ದೇವೆಂಬುದಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಪ್ರೀತಿಯ ವೀಕ್ಷಕರೇ, ನಾವು ಈ ಕಾರ್ಯಕ್ರಮ ನೋಡುವುದು ಮಾತ್ರವಲ್ಲ, ನಾವು ನಮ್ಮನ್ನೇ ಕರ್ತನ ವಾಕ್ಯದ ಕೆಳಗೆ ನಾವು ತಗ್ಗಿಸಿಕೊಳ್ಳೋಣ. ಕ್ರಿಸ್ತನ ಬರಣಕ್ಕೆ ನಮ್ಮನ್ನು ಸಿದ್ಧಪಡಿಸಿಕೊಳ್ಳುವ ಕಾರ್ಯಕ್ರಮದ ಉದ್ದೇಶವೇ ಇದೇ ಆಗಿರುವುದರಿಂದ ನಿಮ್ಮನ್ನು ನೀವು ಕರ್ತನಲ್ಲಿ ಆ ವಾಕ್ಯದಲ್ಲಿ ಸಿದ್ಧಪಡಿಸಿಕೊಂಡು ಕ್ರಿಸ್ತನ ಬರಣಕ್ಕಾಗಿ ಎಚ್ಚರವಾಗಿರಬೇಕೆಂಬುದಾಗಿ ಕೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಹಾಂ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇವೆ. Pastor, praise Lord.
Praise
ಈ ಒಂದು ಅಂತ್ಯಕಾಲ ಕಾರ್ಯಕ್ರಮದಲ್ಲಿ ಬಹಳ ವಿಷಯಗಳನ್ನು ಒಂದೊಂದು ಸಬ್ಜೆಕ್ಟಾಗಿ ನಾವು ಕಲಿತಾ ಇದ್ದೇವೆ. ಅಂತ್ಯಕಾಲದಲ್ಲಿ ಆಗುವಂಥ ಘಟನೆಗಳು ಅಥವಾ ಯೇಸು ಕ್ರಿಸ್ತನ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳು. ಕಳೆದ ಸಂಚಿಕೆಯಲ್ಲಿ ನಾವು ದುರ್ಬೋಧನೆ ವಿಷಯವಾಗಿ ನಾವು ಕಲೀಲಿಕ್ಕೆ ಸಾಧ್ಯವಾಯಿತು. ಅಂತ್ಯಕಾಲದಲ್ಲಿ ಹೇಗೆ ದುರ್ಬೋಧನೆ ದುರ್ಬೋಧಕರು ಹೆಚ್ಚುತ್ತಾರೆ ಎಂಬುದಾಗಿ. ಇವತ್ತು ಯಾವ ವಿಷಯದಲ್ಲಿ ನೀವು ಹೇಳಲಿಕ್ಕೆ ಸಾಧ್ಯ?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಅನೇಕ ಸಂಗತಿಗಳನ್ನು ನಾವೀಗಾಗಲೇ ಅಂತ್ಯಕಾಲಕ್ಕೆ ಸಂಬಂಧಪಟ್ಟಂತೆ ನಾವು ನೋಡಿದ್ದೇವೆ. ನಾವು ಕಳೆದ ಎಪಿಸೋಡಲ್ಲೂ ಕೂಡ ಒಳ್ಳೆಯ ಒಂದು ಎಲ್ಲರಿಗೆ ಅರ್ಥವಾಗುವಂಥ ರೀತಿಯ ಅಥವಾ ದೇವರ ವಾಕ್ಯವನ್ನು, ಕೊನೆ ಪಕ್ಷ ದೇವರ ವಾಕ್ಯವನ್ನು ಓದುವಂಥವರಿಗಾದರೂ ಅರ್ಥವಾಗುವಂಥ ಸಂಗತಿಗಳನ್ನು ನಾವು ನೋಡಿದ್ದೇವೆ. ಮತ್ತು ನಾವು ಅದರಲ್ಲೂ ವಿಶೇಷವಾಗಿ ನೋಡಿದ್ದೇವೆ ದುರ್ಬೋಧನೆಗಳು, ಕಲ್ಟ್ ಬೋಧನೆಗಳು ಎಂಬುದಾಗಿ, ಅಥವಾ ಜಾಗತಿಕ ನಾಯಕರುಗಳು, ಅಥವಾ ದೈವಿಕವಾದಂಥ ಅಥವಾ ದೇವಮಾನವರು ಎಂಬಂಥ ರೀತಿಯ ಒಂದು ಟ್ರೆಂಡ್ ಈ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ನಾವು ದೇವದೂಷಣೆ ಅಥವಾ ಬ್ಲಾಸ್ಫಮಿ ಅನ್ನುವಂಥ ಈ ಒಂದು ವಿಷಯ ಯಾವ ರೀತಿ ಅಂತ್ಯಕಾಲದಲ್ಲಿ ನಮಗೆ ಕಾಣಿಸ್ತಾ ಉಂಟು ಮತ್ತು ಸತ್ಯವೇದ ಗ್ರಂಥ, ಪ್ರವಾದನ ಗ್ರಂಥ ಅಥವಾ ಬೈಬಲ್ ಗ್ರಂಥದಲ್ಲಿ ಯಾವ ರೀತಿಯಾಗಿ ಅದರ ಸೂಚನೆಗಳು, ಅದರ ಬಗ್ಗೆ ಪ್ರವಾದನೆಗಳು ಕೊಡಲ್ಪಟ್ಟಿದ್ದಾವೆ ಎಂಬುದನ್ನು ನೋಡುವಂಥದ್ದು ಒಳ್ಳೆಯದು. ದೇವದೂಷಣೆ, ದೇವರನ್ನ ದೂಷಿಸುವಂಥದ್ದು. ಈ ಅದಕ್ಕೆ ಅನೇಕ ವಾಕ್ಯಗಳು ಅಥವಾ ಇನ್ನು ಈ ಪ್ರಚಲಿತ ಅಥವಾ ಈ ಕಾಲದ ಒಂದು ಒಂದು ವಿದ್ಯಮಾನಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಾವು ದೇವರ ವಾಕ್ಯದ ಆಧಾರದಲ್ಲಿ ನೋಡಿಕೊಳ್ಳೋಣ. ಪ್ರಾರಂಭದಲ್ಲಿ ಒಂದು ಒಂದೆರಡು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ನಾವು ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯ ಅದರ ಒಂದನೇ ವಾಕ್ಯವನ್ನು ಓದಿಕೊಳ್ಳೋಣ. ತುಂಬ ವಾಕ್ಯಗಳಿದ್ದಾವೆ, ಆದರೆ ಕೆಲವೊಂದು ವಾಕ್ಯಗಳನ್ನು ಮಾತ್ರ ನಾವು ತೆಗೆದುಕೊಳ್ಳೋಣ.
ಯುದ್ಧ ಮಾಡುವುದಕ್ಕೆ ಹೊರಟು ಸಮುದ್ರ ತೀರದ ಮರಳಿನ ಮೇಲೆ ನಿಂತನು. ಸಮುದ್ರದಿಂದ ಮೃಗವು ಏರಿ ಬರುವುದನ್ನು ಕಂಡೆನು. ಅದಕ್ಕೆ ಏಳು ತಲೆಗಳು, ಹತ್ತು ಕೊಂಬುಗಳು, ಕೊಂಬುಗಳ ಮೇಲೆ ಹತ್ತು ಮುಕುಟಗಳು, ತಲೆಗಳ ಮೇಲೆ ದೇವದೂಷಣ ನಾಮಗಳು ಇದ್ದವು.
ಇಲ್ಲಿ ನೋಡ್ತೇವೆ, ದೇವದೂಷಣ ನಾಮಗಳು ಇದ್ದವು. ಈಗ ಇದು ಕಡೆ ಕಾಲದಲ್ಲಿ ಲೋಕದಲ್ಲಿ ಬರತಕ್ಕಂಥ ಆ್ಯಂಟಿ ಕ್ರೈಸ್ಟ್ ಅಥವಾ ಕ್ರಿಸ್ತ ವಿರೋಧಿ ಅವನ ಸಾಮ್ರಾಜ್ಯ ಅದನ್ನು ತೋರಿಸುವಂಥದ್ದು. ಅಲ್ಲಿ ನೋಡ್ತೇವೆ, ಏಳು ತಲೆಗಳು ಹತ್ತು ಕೊಂಬುಗಳು ಇದ್ದವು ಎಂಬುದಾಗಿ. ಆ ಹತ್ತು ಕೊಂಬುಗಳ ಮೇಲೆ ಹತ್ತು ಮಕುಟಗಳು, ತಲೆಗಳ ಮೇಲೆ ದೇವದೂಷಣ ನಾಮಗಳು ಇದ್ದವು. ನೋಡಿ, ಆ ಏಳು ತಲೆಗಳು ಏಳು ರಾಜ್ಯಗಳನ್ನು ಸೂಚಿಸುವಂಥದ್ದು, ಏಳು ರಾಜ್ಯಗಳನ್ನು ಸೂಚಿಸುವಂಥದ್ದು. ಇನ್ನು ಅಲ್ಲಿ ಹತ್ತು ಕೊಂಬುಗಳು ಅದರ ಹತ್ತು ಆಡಳಿತಾಧಿಕಾರಿಗಳನ್ನು ತೋರಿಸುವಂಥದ್ದು. ಅದಕ್ಕೆ ಇನ್ನೂ ಕೂಡ ಡೀಪಾಗಿ, ಬಹಳ ಡೀಪಾಗಿ ವ್ಯಾಖ್ಯಾನಗಳು ಹೋಗ್ತವೆ, ಅದು ಬೇರೆ ವಿಷಯ. ಆದರೆ ನಮ್ಮ ಪಾಯಿಂಟಿಗೆ ಬರ್ತೇನೆ. ಅಲ್ಲಿ ಹತ್ತು ಮಕುಟಗಳು ತಲೆಗಳ ಮೇಲೆ ದೇವದೂಷಣ ನಾಮಗಳು ಇದ್ದವು. ನೋಡಿ, ತಲೆಯ ಮೇಲೆ ದೇವದೂಷಣ ನಾಮಗಳು ಇದ್ದವು. ಅಂದರೆ ಈ ಒಂದು ಆಡಳಿತಾಧಿಕಾರಿಗಳು ಅಥವಾ ಪ್ರೆಸಿಡೆಂಟ್ ಇರ್ಬೋದು, ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಅಥವಾ ಈ ಕಡೆ ಕಾಲದಲ್ಲಿ ಲೋಕದಲ್ಲಿ ಕೆಲವೊಂದು ಗುಂಪುಗಳಿಗೆ ಲೀಡರ್ ಆಗ್ತಾರೆ, ದೇಶಗಳ ಲೀಡರ್ಸ್ ಒಟ್ಟಿಗೆ ಸೇರ್ತಾರೆ. ನಾವು ಅದಕ್ಕೆ ಎಕ್ಸಾಂಪಲ್ ಆಗಿ ನಾವು ಹೇಳಬೇಕು ಅಂತೇಳಿದರೆ, ನಾವು ನೋಡ್ತೇವೆ ಈ ದಿನಗಳಲ್ಲಿ G seven, G twenty, BRICS ಅಥವಾ Asia Oceanic, European Union, African Union, ಹೀಗೆ ಅನೇಕ ದೇಶಗಳ ಸಾರ್ಕ್,
ಅಂದರೆ ಇದು ಅಂತ್ಯಕಾಲದಲ್ಲಿ ಒಂದು ಯೂನಿಯನ್ ಆಗುವಂಥದ್ದು ಕಾಮನ್ ಆಗಿರ್ತದೆ.
ಹೌದು, ಹಾಗೆ ಇಸ್ಲಾಮಿಕ್ ಯೂನಿಯನ್ ಅಥವಾ ಇಸ್ಲಾಮಿಕ್ ಕಂಟ್ರೀಸ್ ಯೂನಿಯನ್, ಇನ್ನು ಆಯಿಲ್ ಪ್ರೊಡ್ಯೂಸಿಂಗ್ ಒಪೆಕ್ ಕಂಟ್ರೀಸ್ ಅಂತ ಹೇಳ್ತಾರೆ, oil producing and exporting countries ಎಂಬುದಾಗಿ. ಹೀಗೆ ಅನೇಕ ಯೂನಿಯನ್ಗಳಿದ್ದಾವೆ ಲೋಕದಲ್ಲಿ. ಈ ಯೂನಿಯನ್ಗಳಿರಬಹುದು ಅಥವಾ ದೇಶಗಳೇ ಇರಬಹುದು, ಅವರ ನಾಯಕರುಗಳೆಲ್ಲ ಸೇರಿ ಒಬ್ಬನನ್ನು ಅಧಿಕಾರಕ್ಕೆ ತರ್ತಾರೆ. ಈಗ ಈ ಎಲ್ಲ ದೇಶಗಳ ಅರಸರುಗಳು ಒಂದು ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರೆಲ್ಲ ಆಡಳಿತ ಇರುವಂಥವ್ರು, ಅಧಿಕಾರ ಇರುವಂಥವ್ರು, ಇವರೆಲ್ಲ ಸೇರಿ ಆ್ಯಂಟಿ ಕ್ರೈಸ್ಟನಿಗೆ ಅಧಿಕಾರ ಒಪ್ಪಿಸ್ತಾರೆ. ಆದರೆ ಅವರೆಲ್ಲರ ಮಕುಟ ಅಥವಾ ಕಿರೀಟಗಳ ಮೇಲೆ ದೇವದೂಷಣ ನಾಮಗಳಿದ್ದವು ಎಂಬುದಾಗಿ. ಅಂದರೆ ಇದೊಂದು ಕೊನೆಯ ಕಾಲದ ಟ್ರೆಂಡ್. ನಾನು ಅದನ್ನು ಇನ್ನೂ ಸ್ಪಷ್ಟವಾಗಿ ದೇವರ ವಾಕ್ಯದಿಂದ ವಿವರಿಸ್ತೇನೆ. ಅದಕ್ಕಿಂತ ಮುಂಚಿತವಾಗಿ ನಾವು ಒಂದೆರಡು ವಾಕ್ಯಗಳನ್ನು ಕೂಡ ಮುಂದೆ ಓದಿಕೊಳ್ಳೋಣ. ಐದನೇ ವಾಕ್ಯ ಮತ್ತು ಆರನೇ ವಾಕ್ಯವನ್ನು ಸೇಮ್ ಅದೇ ಹದಿಮೂರನೇ ಅಧ್ಯಾಯದಲ್ಲಿ ಓದಿಕೊಳ್ಳೋಣ.
ಬಡಾಯಿ ಮಾತುಗಳನ್ನು, ದೂಷಣೆಯ ಮಾತುಗಳನ್ನು ಆಡುವ ಬಾಯಿ ಆದ ಅದಕ್ಕೆ ಕೊಡಲ್ಪಟ್ಟಿತು ಮತ್ತು ನಾಲ್ ನಲವತ್ತೆರಡು ತಿಂಗಳ ಪರ್ಯಂತರ ತನ್ನ ಕಾರ್ಯವನ್ನು ನಡೆಸುವ ಅಧಿಕಾರವೂ ಅದಕ್ಕೆ ಕೊಡಲ್ಪಟ್ಟಿತ್ತು.
ಇಲ್ಲಿ ನೋಡ್ತೇವೆ, ಬಡಾಯಿ ಮಾತುಗಳನ್ನು, ದೂಷಣೆ ಮಾತುಗಳನ್ನು ಆಡುವ ಬಾಯಿ ಅದಕ್ಕೆ ಕೊಡಲ್ಪಟ್ಟಿತ್ತು. ಈಗ ಆರನೇ ವಾಕ್ಯ ನೋಡುವ.
ಅದು ಬಾಯಿ ತೆರೆದು ದೇವರನ್ನು ದೂಷಿಸಿದಲ್ಲದೆ ಆತನ ನಾಮವನ್ನು, ಆತನ ನಿವಾಸವನ್ನು, ಪರಲೋಕ ನಿವಾಸಿಗಳನ್ನು ದೂಷಿಸಿತು.
ಇಲ್ಲಿ ನೋಡ್ತೇವೆ, ಅದು ಬಾಯಿ ತೆರೆದು ದೇವರನ್ನು ದೂಷಿಸಿದ್ದಲ್ಲದೆ ಆತನ ನಾಮವನ್ನು, ಆತನ ನಿವಾಸವನ್ನು, ಪರಲೋಕ ನಿವಾಸಿಗಳನ್ನು ದೂಷಿಸಿತು. ಹಾಗಾದರೆ ಆ್ಯಂಟಿಕ್ರೈಸ್ಟನ ಒಂದು ಗುಣ ಹೇಗಿರ್ತದೆ? ಅವನು ಯಾರು? ಅವನು ಆ್ಯಕ್ಚುಲಿ ಅವನು ಪಿಶಾಚಿಯ ಆತ್ಮ ಅಥವಾ ಸೈತಾನ ಆತ್ಮದಿಂದ ತುಂಬಿಸಲ್ಪಟ್ಟವನು. ಅವನನ್ನು ಸೈತಾನ ಅವತಾರವೆಂದೂ ಕೂಡ ಬೇಕಾದರೆ ಕರೆಯಬಹುದಾಗಿರ್ತದೆ. ಈಗ ಅವನು ಏನು ಮಾಡ್ತಾನೆ? ಅವನು ಬಡಾಯಿ ಮಾತುಗಳನ್ನು, ದೂಷಣೆ ಮಾತುಗಳನ್ನು. ಈಗ ನೋಡಿ, ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ತುಂಬ ಭಾಗಗಳಿಗೆ ಬೇಕಾದರೆ ಹೋಗ್ಬೋದು. ಆದರೆ ನಮ್ಮ ಪಾಯಿಂಟಿಗೆ, ನಿರ್ದಿಷ್ಟ ಪಾಯಿಂಟಿನ ಒಂದು ಸುತ್ತಮುತ್ತಲು ನಿಂತ್ಕೊಂಡು ನಾವು ನೋಡೋದಾದರೆ, ಈಗ ಅವನು ಬಡಾಯಿ, ಅವನ ಈ ಕಾಲದ ನೋಡಿ ಜಾಗತಿಕ ನಾಯಕರುಗಳು ಇವರು ಭಯಂಕರ ಬಡಾಯಿ ಕೊಚ್ಚುವವರು. ನಮ್ಮಿಂದನೇ ಶಾಂತಿ, ನಮ್ಮಿಂದನೇ ಲೋಕಕ್ಕೆ ಉದ್ಧಾರ, ನಾವೇ ಉದ್ಧಾರಕರ್ತರು, ನಾವೆಲ್ಲರನ್ನು ಉದ್ಧಾರ ಮಾಡುವವರು, ನಮ್ಮಲ್ಲಿ ಬಹಳ ಶಕ್ತಿ ಉಂಟು, ನಮ್ಮಲ್ಲಿ ಬಹಳ ಜ್ಞಾನ ಉಂಟು, ನಮ್ಮ ಟೆಕ್ನಾಲಜಿ, ನಮ್ಮ ಮಿಲಿಟ್ರಿ, ನಮ್ಮ ಆಯುಧಗಳು, ನಮ್ಮ ಸಾಂಕೇತಿಕ ಅಥವಾ ಏನಂತ ಹೇಳ್ಬೋದು ನಮ್ಮ ತಂತ್ರಜ್ಞಾನ, ಇವುಗಳೆಲ್ಲ ಏನು ಅಂತ ಹೇಳಿದರೆ ಭಾಳ ದೊಡ್ಡದು. ಬಡಾಯಿ ಕೊಚ್ಚುವರು, ನಾವು ಜನರನ್ನೆಲ್ಲ ಭಾಳ ಅಭಿವೃದ್ಧಿ ಮಾಡಿಬಿಡ್ತೇವೆ, ನಾವು ಪರಲೋಕವನ್ನೇ ಯಾರ್ಯಾರು ಕೆಲವೊಂದು ಅಭಿವೃದ್ಧಿಯ ಪತ್ ಮಾತುಗಳನ್ನು ಹೇಳಲಿಕ್ಕೆ ಏನೇನೋ ಹೇಳಿಬಿಡ್ತಾರೆ. ನಾವು ಯಾವ ಥರ ಅಭಿವೃದ್ಧಿ ಮಾಡ್ತೇವೆ, ರಸ್ತೆಗಳನ್ನೆಲ್ಲ ಹೇಗೆ ನುಣುಪಾಗಿ ಮಾಡಿಬಿಡ್ತೇವೆ, ಇನ್ನು ಯಾವ ರೀತಿ ಎಂಥ ಸುಂದರ ಸುಂದರವಾದಂಥ ರಸ್ತೆ, ಬಡಾವಣೆ, ಮನೆ, ಊರು, ಬೀದಿ ಎಲ್ಲರನ್ನ ಭಾಳ ಸುಂದರ ಸುಂದರಿಯರಾಗಿ ಮಾಡಿಬಿಡ್ತೇವೆ ಅಂತ.
ತಾವಲ್ಲದ್ರೆ ಬೇರೆ ಯಾರು ಇಲ್ಲ ಎಂಬುದಾಗಿ.
ಆದರೆ ಇದೆಲ್ಲ ಬಡಾಯಿ ಮಾತುಗಳು, ನಡೆಯುವಂಥದ್ದು ಯಾವುದೂ ಇಲ್ಲ.
ಹೌದು,
ನೋಡಿ, ಸೈತಾನ ಮಾಡುವುದಿಲ್ಲ, ಅವನಿಗೆ ಯಾರನ್ನು ಉದ್ಧಾರ ಮಾಡಲಿಕ್ಕೆ ಅವನಿಗೆ ಇಷ್ಟವೂ ಇಲ್ಲ. ಅಂದರೆ ಬಡಾಯಿ ಮಾತುಗಳಿಂದ ಜನರನ್ನು ವಂಚಿಸುವನು. ಏನು ಬಡಾಯಿ ಮಾತು ಮಾತ್ರವಾಗಿದ್ದರೆ ಪರವಾಗಿರಲಿಲ್ಲ, ದೂಷಣೆ ಮಾತುಗಳು. ಯಾರ ಬಗ್ಗೆ ದೂಷಣೆ? ಅಲ್ಲಿ ಆರನೇ ವಾಕ್ಯದಲ್ಲಿ ನೋಡ್ತೇವೆ, ಅದು ಬಾಯಿ ತೆರೆದು ದೇವರನ್ನು ದೂಷಿಸಿದ್ದಲ್ಲದೆ. ಈಗ ನೋಡಿ, ದೇವರನ್ನು ದೂಷಿಸಿದ್ದು ಅಲ್ಲದೆ ಅಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ಆತನ ನಾಮವನ್ನು, ಆತನ ನಿವಾಸವನ್ನು, ಪರಲೋಕ ನಿವಾಸಿಗಳನ್ನು ದೂಷಿಸಿತು. ಈಗ ಈ ಪಿಶಾಚಿ ಏನು ಮಾಡ್ತಾ ಇದ್ದಾನೆ? ಅಥವಾ ಮನುಷ್ಯನಾಗಿ ಕಾಣಿಸಿಕೊಳ್ಳುವಂಥ ಅಥವಾ ಒಬ್ಬ ಆ್ಯಂಟಿಕ್ರೈಸ್ಟನ ಮೇಲೆ ಪ್ರಕಟವಾಗಿರುವಂಥ ಈ ಪಿಶಾಚಿ ಏನು ಮಾಡ್ತಾನೆ? ಅವನು ದೇವರನ್ನು, ದೇವರ ನಾಮವನ್ನು, ಪರಲೋಕ ಪರಲೋಕವನ್ನು ಅಂದರೆ ಆತನ ದೇವರ ನಿವಾಸವನ್ನು, ಪರಲೋಕ ನಿವಾಸಿಗಳನ್ನು ದೂಷಿಸಿತು.
ನಿವಾಸ
ನೋಡಿ, ಅಂದರೆ ಇವನು ಈ ಪಿಶಾಚಿಗೆ ಅಲ್ಲಿ ಸಿಂಹಾಸನ ಹಾಕಿಕೊಂಡು ಆಳಬೇಕು ಅಂತ ಆಸೆ ಇತ್ತು.
ಅವನು ದೇವರ ಸೃಷ್ಟಿ. ಅವನನ್ನು ಯಾವ ಗಳಿಗೆಯಲ್ಲೂ ಕೂಡ ದೇವರು ಅವನನ್ನು ತೆಗೆದುಹಾಕ್ಬೋದು. ಅವನನ್ನು ನೋಡಿ, ಅವನಿಗಾಗಿ ದೇವರು ನರಕ ಸಿದ್ಧ ಮಾಡಿದ್ದಾರೆ. ಅವನನ್ನು ಯಾವಾಗ ಬೇಕಾದರೂ ನರಕದಲ್ಲಿ ಹಾಕ್ಬೋದು. ಅವನನ್ನು ಹಿಡಿದು ಕಟ್ಟಿ ನರಕದಲ್ಲಿ ಹಾಕಲಿಕ್ಕೆ ಅವನಿಗಿಂತ ಎಷ್ಟೋ ಪಟ್ಟು ಪ್ರಬಲರಾಗಿರುವಂಥ ಶಕ್ತಿಶಾಲಿಗಳಾಗಿರುವ ದೇವದೂತರನ್ನು ದೇವರು ಮಾಡಿದ್ದಾನೆ. ಏನೂ ಅಲ್ಲದಂಥ ಯಾವ ಶಕ್ತಿಯೂ ಇಲ್ಲ ದೇವರ ಮುಂದೆ ಅಂಥ ಒಬ್ಬ ಈ ಸ ದೇವದೂತ ಅವನಿಗೆ ದೇವರಾಗಬೇಕು ಅಂತ ಆಸೆ. ಈಗ ನೋಡ್ತೇವೆ, ಅವನಿಗೆ ಸಿಗದೇ ಇದ್ದದ್ದಕ್ಕೋಸ್ಕರ ಅವನು ದೇವರ ನಿವಾಸವನ್ನು, ಪರಲೋಕ ನಿವಾಸಿಗಳನ್ನು ದೂಷಿಸಿದನು ಎಂಬುದು ಇದೊಂದು ಟ್ರೆಂಡ್. ಈಗ ಅವನು ಅಷ್ಟೇ ಅಲ್ಲ, ಇದೊಂದು ಟ್ರೆಂಡ್. ಕಡೆಯ ಕಾಲದಲ್ಲಿ ದೇವರನ್ನ ದೂಷಿಸುವಂಥದ್ದು ಒಂದು ಟ್ರೆಂಡ್ ಆಗಿ ಬಿಡ್ತದೆ. ದೇವರನ್ನ ಗೇಲಿ ಮಾಡುವುದು, ಅಪಹಾಸ್ಯ ಮಾಡುವಂಥದ್ದು ಒಂದು ಟ್ರೆಂಡ್ ಆಗಿ ಬಿಡ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ಹದಿನೇಳನೇ ಅಧ್ಯಾಯ ಇದೇ ಪ್ರಕಟಣೆ ಗ್ರಂಥ, ಅದರ ಮೂರನೇ ವಾಕ್ಯವನ್ನು ಓದಿಕೊಳ್ಳೋಣ.
ಆಗ ಅವನು ದೇವರಾತ್ಮ ವಶನಾದ ನನ್ನನ್ನು ಎತ್ತಿಕೊಂಡು ಅಡವಿಗೆ ಹೋದನು. ಅಲ್ಲಿ ನಾನು ರಕ್ತವರ್ಣದ ಮೃಗದ ಮೇಲೆ ಕೂತಿದ್ದ ಒಬ್ಬ ಸ್ತ್ರೀಯನ್ನು ಕಂಡೆನು. ಆ ಮೃಗದ ಮೈಮೇಲೆಲ್ಲ ದೇವದೂಷಣೆ ಹೆಸರುಗಳು ತುಂಬಿಸಿ ತುಂಬಿದ್ದವು.
ಈಗ ನಾವು ನೋಡ್ತೇವೆ, ಇದು ನಾಮ ಮಾತ್ರ ಸಭೆಯ ಹೆಸರು ವಿಷ ವಿಷಯ, ಅಥವಾ ಈ ಮೃಗ ಆ್ಯಂಟಿಕ್ರೈಸ್ಟ್ ಮತ್ತು ಅವನ ರಾಜ್ಯ, ಅದರ ಮೇಲೆ ಕೂತಿದ್ದ ಸ್ತ್ರೀ ನಾಮ ಮಾತ್ರ ಕ್ರೈಸ್ತ ಅಥವಾ ಸತ್ಯ ಸಭೆಗೆ ವಿರೋಧಿಯಾಗಿ ನಡೆದುಕೊಳ್ಳುವಂಥ ನಂಬಿಕೆಯನ್ನು ತ್ಯಾಗ ಮಾಡಿದಂಥ, ವಿಶ್ವಾಸ ತ್ಯಾಗ ಮಾಡಿದಂಥ, ಬೋಧನೆಗಳನ್ನು ಬದಲಾಯಿಸಿದಂಥ ಅಥವಾ ಸತ್ಯ ಬೋಧನೆಯನ್ನು ಕಲಬೆರಕೆ ಮಾಡಿದಂಥ, ದೇವಜನರಿಗೆ ಹಿಂಸೆ ಕೊಡುವಂಥ ಒಂದು ನಾಮ ಮಾತ್ರ ಸಭೆ ಇದು ಎಂಬುದಾಗಿ ನಾವು ನೋಡ್ತೇವೆ. ಆ ಸ್ತ್ರೀ, ಅದಕ್ಕೆ ನಾವು ಹಿಂದೆ ಮುಂದೆ ಎಲ್ಲ ತುಂಬ ವಿಷಯಗಳಿದ್ದಾವೆ, ಅದನ್ನು ಓದುವಾಗ ಅದು ನಾಮ ಮಾತ್ರ ಸಭೆ ಎಂಬುದಾಗಿ ನಮಗೆ ಗೊತ್ತಾಗ್ತದೆ. ಹಾಗಾದರೆ ಆ ನಾಮ ಮಾತ್ರ ಸಭೆ ಕೂಡ ಏನು ಮಾಡ್ತದೆ? ಅಲ್ಲಿ ನೋಡ್ತೇವೆ, ಆ ಮೃಗದ ಮೈ ಮೇಲೆಲ್ಲ ದೇವದೂಷಣೆ ಹೆಸರುಗಳು ತುಂಬಿದ್ದು. ಹಾಗಾದರೆ ಈ ನಾಮ ಮಾತ್ರ ಸಭೆ ಕೂಡ ಆ ಕಾಲದಲ್ಲಿ ಈ ಮೃಗದ ಮೇಲೆ, ಸೈತಾನ್ನ ಮೇಲೆ ಕೂತ್ಕೊಳ್ಳುವಂಥದ್ದಾಗಿರ್ತದೆ. ಅಥವಾ
ಅಂದರೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಪೋರ್ಟ್ ಮಾಡುವಾಗೆ.
ಹೌದು, ಅಥವಾ ನೋಡಿ, ಸತ್ಯಸಭೆಯ ಆಧಾರ ಕ್ರಿಸ್ತನು, ಕ್ರಿಸ್ತನ ವಾಕ್ಯ.
ಓಕೆ,
ಈಗ ಇವರ ಆಧಾರ ಏನು ಅಂತೇಳಿದರೆ ಮೃಗ, ಕೂತ್ಕೊಂಡಿರುವುದು ಮೃಗದ ಮೇಲೆ. ಹಾಗಾಗಿ ಆ ದೇವದೂಷಣೆ ಮಾಡುವಂಥ ಮೃಗದ ಮೇಲೆ ಅಥವಾ ಆ್ಯಂಟಿ ಕ್ರೈಸ್ಟ್ನ ರಾಜ್ಯದಲ್ಲಿ ಅವನ ಒಂದು ಅವನ ಅಂದರೆ ಅವನೇ ಈ ಒಂದು ನಾಮಮಾತ್ರ ಸಭೆಗೆ ಬೆನ್ನೆಲುಬಾಗಿ ಆಧಾರವಾಗಿ ಇರುವಂಥದ್ದನ್ನು ನೋಡ್ತೇವೆ. ಆವಾಗ ಈ ನಾಮಮಾತ್ರ ಸಭೆ ಕೂಡ ಏನು ಮಾಡ್ತದೆ? ಖಂಡಿತವಾಗಿ ದೇವದೂಷಣೆ, ಸತ್ಯವನ್ನು ದೂಷಿಸುವಂಥವ್ರು. ಈಗ ನೋಡಿ, ಯೇಸು ಸ್ವಾಮಿಯನ್ನು ರಿಪ್ಲೇಸ್ ಮಾಡಿ ಯೇಸು ಸ್ವಾಮಿಯ ಬದಲಿಗೆ ಅನೇಕ ದೇವರಲ್ಲದಂಥ ಕೇವಲ ಮನುಷ್ಯರಾಗಿರುವಂಥ ವ್ಯಕ್ತಿಗಳನ್ನು ಆ ಸ್ಥಾನಕ್ಕೆ ಅವರು ಏನು ಮಾಡ್ತಾ ಇದ್ದಾರೆ, ತಂದು ಕುಳಿಸ್ತಾ ಇದ್ದಾರೆ.
ಪ್ರಾರ್ಥನೆ ಕೇಳುವವರು, ನಾವು ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತದೆ ಅವರ ಹತ್ರ ಎಂಬುದಾಗಿ ಮಧ್ಯಸ್ಥಿಕೆ.
ಮಧ್ಯಸ್ಥಿ ಮಧ್ಯಸ್ಥಿಕೆ
ಅಂದರೆ ನೋಡಿ, ದೇವರೊಬ್ಬನೇ ಸರ್ವಶಕ್ತನು, ಸರ್ವಜ್ಞಾನಿ, ಸರ್ವವ್ಯಾಪಿಯು, ಸರ್ವಕಾಲಗಳಲ್ಲಿ ಇರುವಾತನು, ಪ್ರಾರ್ಥನೆ ಕೇಳುವಾತನು, ಉತ್ತರ ಕೊಡುವಾತನು ದೇವರೊಬ್ಬನೇ ದೇವರು. ಆದರೆ ಮನುಷ್ಯರನ್ನು ದೇ ಈಗ ನೋಡಿ, ದೇವರೊಬ್ಬನೇ ದೇವರು. ಈಗ ದೇವರು ಯಾರು ಅಂತೇಳಿ ದೇವರು ದೇವರೇ. ಆದರೆ ಮನುಷ್ಯರನ್ನು ಕೆಲವೊಮ್ಮೆ ಅವರು ಭಕ್ತರಾಗಿರ್ಬೋದು, ಕೆಲವೊಮ್ಮೆ ಅವರ ಪಂಗಡಗಳ ಒಂದು ಭಕ್ತರಾಗಿರ್ಬೋದು. ಈಗ ನೋಡಿ, ಭಕ್ತರಾಗಿದ್ದಾರೆ ಎಂಬ ಮಾತ್ರಕ್ಕೆ ದೇವರ ಭಕ್ತರು ಅಂತ ಹೇಳಲಿಕ್ಕೆ ಆಗಲ್ಲ. ಕೆಲವೊಮ್ಮೆ ಕೆಲವರಿಗೆ ಮತಭಕ್ತಿ ಕೂಡ ಇರ್ತದೆ, ದೇವಭಕ್ತಿ ಇರುವುದಿಲ್ಲ. ಈಗ ಮತಭಕ್ತಿಯೇ ಬೇರೆ, ದೇವಭಕ್ತಿಯೇ ಬೇರೆ. ನೋಡಿ, ಸೌಲೊಬ್ಬ ಮತಭಕ್ತನಾಗಿದ್ದ, ಅವನ ಒಳಗಡೆ ದೇವರ ಭಯ ಇತ್ತು, ಇಲ್ಲ ಅಂತಲ್ಲ, ಆದರೂ ಕೂಡ ಅವನ ಮೇಯ್ನು ಮತಭಕ್ತಿಯಾಗಿತ್ತು. ಆದರೆ ಅವನು ಕರ್ತನನ್ನು ಕಂಡುಕೊಂಡ ನಂತರ ಮತಭಕ್ತಿ ಹೋಗಿ ಈಗ ದೇವರ ಭಕ್ತನಾಗಿ ಮಾರ್ಪಡ್ತಾ ಇದ್ದಾನೆ. ನೋಡಿ, ಅನೇಕರಿಗೆ ಭಕ್ತಿ ಇರ್ತದೆ, ಆದರೆ ದೇವರ ಭಕ್ತಿ ಇರಬೇಕು ಅಂತ ಇಲ್ಲ. ಹಾಗಾಗಿ ನಾವು ನೋಡ್ತೇವೆ ಅಂಥವರನ್ನು, ಅಂಥ ಕೆಲವೊಮ್ಮೆ ಭಕ್ತರಾಗಿದ್ದವರು ಅಥವಾ ಭಕ್ತರಲ್ಲದೇ ಇದ್ದಂಥವರು, ಅವ್ರನ್ನೆಲ್ಲ ದೇವರನ್ನಾಗಿ ಮಾಡಿಕೊಳ್ತಾ ಇದ್ದಾರೆ ನಾಮ ಮಾತ್ರ ಸಭೆಗಳು. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಇವರು ಯೇಸು ಸ್ವಾಮಿಗೆ ಕೊಡತಕ್ಕಂಥ ಸ್ಥಾನ, ದೇವರೇ ಹೇಳಿದ್ದಾರೆ, ನನಗೆ ಸಲ್ಲತಕ್ಕ ಮಹಿಮೆಯನ್ನು ನಾನು ಮತ್ತೊಬ್ಬರಿಗೆ ಸಲ್ಲಗೊಡಿಸುವವನು ಅಲ್ಲ ಎಂಬುದಾಗಿ. ಈಗ ದೇವರಿಗೆ ಕೊಡತಕ್ಕಂಥ ಸ್ಥಾನವನ್ನು ಇತರ ವ್ಯಕ್ತಿಗಳ ಹೆಸರುಗಳಿಗೆ ಕೊಡುವಂಥದ್ದು ಅದು ಕೂಡ ದೇವದೂಷಣೆ ಎಂಬುದಾಗಿ ನಾವು ನೋಡುವಂಥವರಾಗಿದ್ದೇವೆ. ಯಾಕಂದರೆ ಈ ಕಡೆಯ ಕಾಲದಲ್ಲಿ ಮೃಗದ ಮೇಲೆ, ಸೈತಾನ್ನ ಮೇಲೆ, ಸೈತಾನ್ನ ಬೋಧನೆಗಳ ಮೇಲೆ ಅಥವಾ ಸೈತಾನ್ನ ಉಪದೇಶಗಳ ಮೇಲೆ ಅವಲಂಬಿತರಾಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ಕೆಲವೊಂದು ವಾಕ್ಯಗಳನ್ನು ನಾವು ಓದಿಕೊಳ್ಳುವಂಥ ಸಮಯದಲ್ಲಿ ಬನ್ನಿ ಯಾಕೋಬನ ಗ್ರಂಥಕ್ಕೆ ನಾವು ಬರುವಂಥವರಾಗಿರೋಣ. ಎರಡನೇ ಅಧ್ಯಾಯ ಅದರ ಏಳನೇ ವಾಕ್ಯ ಓದೋಣ. ಯಾಕೋಬ ಎರಡರ ಏಳನ್ನು ಓದಿಕೊಳ್ಳೋಣ.
ಬಡವರನ್ನು ಅವಮಾನಪಡಿಸಿದ್ದೀರಿ, ನಿಮ್ಮನ್ನು ಬಾಧಿಸಿ ನ್ಯಾಯಸ್ಥಾನಕ್ಕೆ ಎಳೆದುಕೊಂಡು ಹೋಗುವರು ಐಶ್ವರ್ಯವಂತರಲ್ಲವೋ? ನೀವು ಕರೆಸಿಕೊಳ್ಳುವ ಶ್ರೇಷ್ಠವಾದ ನಾಮವನ್ನು ದೂಷಿಸುವವರು ಅವರಲ್ಲವೋ?
ಈಗ ನೋಡ್ತೇವೆ, ನೀವು ಕರೆಸಿಕೊಳ್ಳುವ ಶ್ರೇಷ್ಠವಾದ ನಾಮವನ್ನು ದೂಷಿಸುವವರು ಅವರಲ್ಲವೋ. ಹಾಗಾದರೆ ಈ ಅಂತ್ಯಕಾಲದಲ್ಲಿ ಶ್ರೀಮಂತಿಕೆ ಹೆಚ್ಚುತ್ತದೆ. ಅದನ್ನು ನಾವು ಪ್ರಕಟಣೆಯಲ್ಲಿ ನಾವು ಏಳನೇ ಸಭೆ ಲವೊದಿಕೀಯ ಸಭೆಯಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ಅದು ಏಳನೇ ಸಭೆ. ಆ ಸಭೆಯನ್ನು ಕೆಲವರು ಅಂತ್ಯಕಾಲದ ಒಂದು ಲಕ್ಷಣಗಳು ಹೆಚ್ಚು ಇರುವಂಥ ಸಭೆ ಎಂಬುದಾಗಿ ನೋಡಿ. ಆ ಏಳು ಸಭೆಗಳಲ್ಲಿ ಆ ಅಂತ್ಯಕಾಲದ, ಆರಂಭ ಕಾಲದ, ಮಧ್ಯಕಾಲದ ಎಲ್ಲ ಸ್ವಭಾವಗಳು ಎಲ್ಲ ಸಭೆಗಳಲ್ಲಿದ್ದಾವೆ. ಆದರೆ ಆ ಅಂತ್ಯಕಾಲಕ್ಕೆ ಸಂಬಂಧಪಟ್ಟಂಥ ಹೆಚ್ಚು ಲಕ್ಷಣಗಳು ಲವೊದಿಕೀಯ ಸಭೆಯಲ್ಲಿ ನೋಡ್ತೇವೆ. ಅಲ್ಲಿ ಅವನು ಹೇಳ್ತಾನೆ, ನಾನು ಐಶ್ವರ್ಯವಂತನು, ಸಂಪನ್ನನು, ಒಂದರಲ್ಲೂ ಕೊರತೆ ಇಲ್ಲದವನು.
ಈಗ ಹಾಗೆ ಹೇಳುವಂಥದ್ದು ಕೂಡ ಒಂದು ಲೆಕ್ಕದಲ್ಲಿ ದೇವರ ದೂಷಣೆಯಾಗ್ತದೆ. ನಾವು ನಮ್ಮನ್ನು ದೇವರ ಮುಂದೆ ತಗ್ಗಿಸ್ಕೊಳ್ಬೇಕು.
ತಗ್ಗಿಸಿಕೊಳ್ಳು.
ಇನ್ನು ನಾವು ನೋಡ್ತಾ ಇದ್ದೇವೆ ಇಲ್ಲಿ, ನೀವು ಕರೆಸಿಕೊಳ್ಳುವ ಶ್ರೇಷ್ಠವಾದ ನಾಮವನ್ನು ದೂಷಿಸುವರು ಅವರಲ್ಲವೋ? ದೇವರನ್ನ ನೇರವಾಗಿ ದೂಷಿಸುವರು. ಈ ಕಾಲದಲ್ಲಿ ನಮ್ಮ ದೇಶದಲ್ಲಿರ್ಬೋದು, ಬೇರೆ ದೇಶಗಳಲ್ಲಿರ್ಬೋದು, ಲೋಕದ ಎಲ್ಲ ಭಾಗಗಳಲ್ಲಿ ಇರಬಹುದು. ಅತಿ ಹೆಚ್ಚು ದೇವದೂಷಣೆಯನ್ನು ಮಾಡುವಂಥವರು ಒಳ್ಳೆ ಐಶ್ವರ್ಯವಂತರು. ನಾವು ಯೇಸು ಇಲ್ಲದೆ ಕೂಡ ಶ್ರೀಮಂತರಾಗಿದ್ದೇವೆ, ಯೇಸುವನ್ನು ಬಿಟ್ಟು ಕೂಡ ಶ್ರೀಮಂತರಿದ್ದೇವೆ. ನಮಗೆ ಬೈಬಲ್ ಬೇಡ, ನಮಗೆ ವಾಕ್ಯ ಬೇಡ ಅಂತ ಹೇಳುವಂಥವರು ತುಂಬ ಜನ ಇದ್ದಾರೆ. ನೋಡಿ, ದೇವರ ದೂಷಕರು ಅವ್ರು ಹೇಳ್ತಾರೆ, ಅಲ್ಲ ನಾವು ಯಾಕೆ ಯೇಸುವನ್ನು ಹಿಂಬಾಲಿಸಬೇಕು? ನಮಗೆ ಹಣ ಉಂಟು, ಆರೋಗ್ಯ ಉಂಟು, ಸೌಂದರ್ಯ ಉಂಟು, ವಿದ್ಯಾಭ್ಯಾಸ ಉಂಟು, ಬ್ಯಾಂಕ್ ಬ್ಯಾಲೆನ್ಸ್ ಉಂಟು, ನಮ್ಮ ಕಂಪನಿ ಚಂದವಾಗಿ ಪೊಸಿಷನ್, ಪದವಿ, ಸ್ಥಾನಮಾನಗಳುಂಟು, ಎಲ್ಲ ಉಂಟು, ಚಂದವಾಗಿ ನಡೀತಾ ಇದೆ.
ಪೊಸಿಷನ್ ಇದೆ, ಪೊಸಿಷನ್ ಉಂಟು.
ನೀನಿಲ್ಲದಿದ್ದರೂ ನಾವು ಚಂದವಾಗಿ ಇರ್ತೇವೆ ಅಂತ ಅವ್ರು ಪರೋಕ್ಷವಾಗಿ ಹೇಳೋರು ಭಾಳ ಜನ ಇದ್ದಾರೆ. ನಾವು ಯಾರಿಗಾದರೂ ಯೇಸುವಿನ ಬಗ್ಗೆ ಸುವಾರ್ತೆ ಹೇಳಿದರೆ, ಬೇಡ ಬೇಡ, ನಿಮ್ಮ ಸುವಾರ್ತೆ ಏನು ಬೇಡ ನಮಗೆ, ನಾವು ಚಂದವಾಗಿದ್ದೇವೆ, ನಮಗೆ ದೇವರು ಬೇಡ ಅಂತ ಹೇಳೋರು ತುಂಬ ಜನ ಇದ್ದಾರೆ. ಅದು ದೂಷಣೆ. ನೋಡಿ, ಇನ್ನು ಕೆಲವೊಂದು ವಾಕ್ಯಗಳನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ. ಪ್ರಕಟಣೆ ಗ್ರಂಥ ಹದಿನಾರನೇ ಅಧ್ಯಾಯ ಒಂಬತ್ತನೇ ವಾಕ್ಯವನ್ನು ಓದಿಕೊಳ್ಳೋಣ. ಹನ್ನೊಂದು ಮತ್ತು ಇಪ್ಪತ್ತೊಂದನ್ನು ಕೂಡ ಓದಿಕೊಳ್ಳೋಣ.
ಮನುಷ್ಯರು ಬಲವಾದ ಕಾವಿನಿಂದ ಕಂದಿ ಹೋದರು, ದೇವರು ಅವರು ದೇವರನ್ನು ಘನಪಡಿಸುವ ಹಾಗೆ ಮಾನಸಾಂತರ ಮಾಡಿಕೊಳ್ಳದೆ ಆ ಈ ಉಪದ್ರವಗಳ ಮೇಲೆ ಅಧಿಕಾರವುಳ್ಳ ದೇವರ ನಾಮವನ್ನು ದೂಷಿಸಿದರು.
ಹಾಂ ನೋಡಿ, ಈಗ ನಾವು ನೋಡ್ತೇವೆ, ಸೂರ್ಯನು ಕಡು ಬಿಸಿಲಿನಿಂದ ಮನುಷ್ಯರನ್ನು ಕಂದಿಸುವ ಶಕ್ತಿಯು ಸೂರ್ಯನಿಗೆ ಕೊಡಲ್ಪಟ್ಟಿತ್ತು. ನೋಡಿ, ಶೆಕೆ ಜಾಸ್ತಿ ನಾವು ನೋಡ್ತೇವೆ. ಇದನ್ನು ನಾವು ಈ ಕೇಳುವಂಥ ಈ ಕಾಲಮಾನದಲ್ಲಿ ಮಳೆ ಕಡಿಮೆ, ಶೆಕೆ ಜಾಸ್ತಿ. ಇದು ಏನೂ ಅಲ್ಲ, ಇನ್ನು ಮುಂದೆ ವಿಪರೀತವಾದ ಶೆಕೆ ಬರ್ತದೆ.
ತೀವ್ರತೆ
ವಾತಾವರಣದ ಏರುಪೇರಿನಿಂದ ಮಳೆನೇ ಕೆಲವೊಮ್ಮೆ ಬರದೇ ಹೋಗ್ತದೆ, ಬರಗಾಲನೇ ಆಗ್ತದೆ. ಈಗ ಜನ ಏನು ಮಾಡುವವರಾಗಿರ್ತಾರೆ? ಸತ್ಯದೇವರನ್ನು ತಿಳಿದುಕೊಂಡಂಥ ಕೆಲವರು ಪ್ರಾರ್ಥನೆ ಮಾಡ್ತಾರೆ, ಉಳಿದವರು ದೇವರನ್ನು ದೂಷಿಸುವವರಾಗಿದ್ದಾರೆ. ನಾವೇನಾದರೂ ಒಂದು ವೇಳೆ ಇಲ್ಲ ದೇವರ ಕಡೆಗೆ ತಿರುಗಿಕೊಳ್ಳಿ, ಮಳೆ ಬಿಸಿಲು ಎಲ್ಲವನ್ನು ಕೊಡುವಂಥ, ಋತುಮಾನಗಳನ್ನು ಬರಮಾಡುವಂಥ ದೇವರು ಯೇಸು ಕ್ರಿಸ್ತರು, ತಂದೆ ಮಗ ಪವಿತ್ರಾತ್ಮನಾಗಿರೋ ದೇವರು ಅಥವಾ ಯೆಹೋವ ದೇವರು, ನಾವು ಪ್ರಾರ್ಥನೆ ಮಾಡೋಣ ಅಂತ ಹೇಳಿದರೆ ಅವರು ಹೇಳಿದಂಥವನನ್ನು ನಾವು ಯಾವ ದೇವರ ಬಗ್ಗೆ ಹೇಳಿದ್ದೇವೆ ಆತನನ್ನು ಅವರು ದೂಷಿಸೋರಾಗಿರ್ತಾರೆ. ನಿಮ್ಮ ದೇವರು ನಮಗೆ ಬೇಡ. ಆದರೆ ಆತ ಅವರ ದೇವರು ಕೂಡ ಎಂಬುದು ಅವರಿಗೆ ಗೊತ್ತಿಲ್ಲ.
ವಾಕ್ಯದಲ್ಲಿ ನೋಡ್ತೇವೆ, ಆ ದೇವರನ್ನ ದೂಷಿಸಿದರು. ಈಗ ನಾವು ಓದಿಕೊಳ್ಳುವಂಥವರಾಗಿರೋಣ ಹನ್ನೊಂದನೇ ವಾಕ್ಯವನ್ನು.
ತಮ್ಮ ಕೃತ್ಯಗಳ ವಿಷಯಗಳಲ್ಲಿ ಮಾನಸಾಂತರ ಮಾಡಿಕೊಳ್ಳದೆ ತಮ್ಮ ಕಷ್ಟಗಳ ದೆಸೆಯಿಂದಲೂ ಹುಣ್ಣುಗಳ ದೆಸೆಯಿಂದಲೂ ಪರಲೋಕ ದೇವರನ್ನು ದೂಷಿಸಿದರು.
ಈಗ ನಾವು ನೋಡ್ತೇವೆ, ಸೂರ್ಯನ ಈಗ ಒಂದು ಐದನೆಯವನು ತನ್ನ ಪಾತ್ರೆಯಲ್ಲಿದ್ದುದನ್ನು ಮೊದಲನೆಯ ಮೃಗದ ಸಿಂಹಾಸನದ ಮೇಲೆ ಒಯ್ಯಲು ಅವನ ರಾಜ್ಯವು ಅದರ ರಾಜ್ಯವು ಕತ್ತಲಾಯಿತು. ಜನರು ತಮಗಾದ ಕಷ್ಟದ ದಸೆಯಿಂದ ತಮ್ಮ ನಾಲಿಗೆಗಳನ್ನು ಕಚ್ಚಿಕೊಂಡು ತಮ್ಮ ಕೃತ್ಯಗಳ ವಿಷಯದಲ್ಲಿ ಮಾನಸಾಂತರ ಮಾಡಿಕೊಳ್ಳದೆ ತಮ್ಮ ಕಷ್ಟಗಳ ದೆಸೆಯಿಂದಲೂ ಹುಣ್ಣುಗಳ ದೆಸೆಯಿಂದಲೂ ಪರಲೋಕ ದೇವರನ್ನು ದೂಷಿಸಿದರು. ಈಗ ಒಂದು ಕತ್ತಲೆ ಲೋಕವನ್ನು ಆವರಿಸ್ತಾ, ಇದು ಫಿಸಿಕಲ್ ಆಗಿರುವಂಥ ಕತ್ತಲೆನೇ. ಈಗ ಆ ಜನ ಏನು ಮಾಡ್ತಾ ಇದ್ದಾರೆ, ತಮಗಾದ ಕಷ್ಟದ ದೆಸೆಯಿಂದ ನಾಲಿಗೆಗಳನ್ನು ಕಚ್ಚಿಕೊಂಡು ಅವರೇನು ಮಾಡ್ತಾ ಇದ್ದಾರೆ, ಮಾನಸಾಂತರ ಮಾಡಿಕೊಳ್ಳದೆ ಕಷ್ಟಗಳ ದೆಸೆಯಿಂದಲೂ ಹುಣ್ಣುಗಳ ದೆಸೆಯಿಂದಲೂ ಪರಲೋಕ ದೇವರನ್ನು ದೂಷಿಸಿದರು. ನೋಡಿ, ಕತ್ತಲೆ, ಕಷ್ಟಗಳು, ಹುಣ್ಣುಗಳು ಅಂದರೆ ಕಾಯಿಲೆಗಳು, ಇದೆಲ್ಲ ಬಂದಾಗ ಅವರು ದೇವರನ್ನ ದೂಷಿಸ್ತಾ ಇದ್ದಾರೆ. ನೋಡಿ, ಇವತ್ತು ನಾವು ಅದನ್ನೇ ಭಾಳ ಕಡೆ ನೋಡ್ತಾ ಇದ್ದೇವೆ. ಯಾವ ದೇವರು ಇಲ್ಲ, ದೇವರು ಇದ್ದಿದ್ರೆ ಹೀಗಾಗ್ತದ, ದೇವರೇ ನನಗೆ ಕಷ್ಟ ಕೊಟ್ಟಿದ್ದಾನೆ. ದೂಷಣೆ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಾ ಉಂಟು. ಮತ್ತು ಮೊದಲು ನಾವು ನೋಡಿದ್ದೇವೆ, ವಾತಾವರಣದ ಏರುಪೇರಿನ ಸಮಯದಲ್ಲಿ ದೇವರನ್ನು ದೂಷಿಸುವಂಥವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಕೂಡ ನಾವು ನೋಡಿ ಇಪ್ಪತ್ತೊಂದನೇ ವಾಕ್ಯವನ್ನು ಓದಿಕೊಳ್ಳೋಣ.
ಮತ್ತು ಆಕಾಶದಿಂದ ಮನುಷ್ಯನ ಮೇಲೆ ದೊಡ್ಡ ಆಲಿ ಆನೆಕಲ್ಲಿನ ಮಳೆ ಸುರಿಯಿತು. ಒಂದೊಂದು ಕಲ್ಲು ಹೆಚ್ಚು ಕಡಿಮೆ ನಾಲ್ಕು ಮಣ ತೂಕವಾಗಿತ್ತು. ಆ ಕಲ್ಲಿನ ಆ ಆನೆಕಲ್ಲಿನ ಮೇ ಮಳೆಯ ಕಾಟವು ಬಹಳ ಹೆಚ್ಚಾದ್ದರಿಂದ ಆ ಮಳೆಯಲ್ಲಿ ಸಿಕ್ಕಿಕೊಂಡ ಮನುಷ್ಯರು ದೇವರನ್ನು ದೂಷಿಸಿದರು.
ಈಗ ನೋಡಿ, ದೊಡ್ಡ ಆನೆಕಲ್ಲಿನ ಮಳೆ ಸುರಿಯಿತು. ಈಗ ಆ ಮಳೆ ಆನೆಕಲ್ಲಿನ ಮಳೆಯಿಂದ ಅನೇಕರು ಪ್ರಾಣವನ್ನು ಕಳೆದುಕೊಂಡರು, ಅನೇಕರು ಪ್ರಾಣವನ್ನು ಕಳೆದುಕೊಂಡರು. ಈಗ ನಾವು ನೋಡ್ತೇವೆ, ಆಗ ಜನ ಏನು ಮಾಡ್ತಾ ಇದ್ದಾರೆ, ಆ ಮಳೆಯಲ್ಲಿ ಸಿಕ್ಕಿಕೊಂಡ ಮನುಷ್ಯರು ದೇವರನ್ನು ದೂಷಿಸಿದರು. ನೋಡಿ, ಎಲ್ಲಕ್ಕೂ ಈ ಸಮಸ್ಯೆಗಳು ಬಂದಾಗ ದೇವರ ಕಡೆಗೆ ತಿರುಗಿಕೊಳ್ಳದೆ
ಆ್ಯಕ್ಚುಲಿ ಸಮಸ್ಯೆ ಬರುವಾಗ ದೇವರ ಕಡೆಗೆ ದೇವರಿಗೆ ಮೊರೆ ಬಿಡಬೇಕಿತ್ತು.
ತಿರುಗಿಕೊಳ್ಬೇಕು. ಈಗ ನಾವು ನೋಡ್ತೇವೆ, ಈಗ ಮೊನ್ನೆ ದಿನಗಳಲ್ಲಿ ಲಿಬಿಯಾದಲ್ಲಿ ದೊಡ್ಡ ಬಿರುಗಾಳಿ, ಸುಂಟರ ಗಾಳಿ, ಮಳೆ ಎಲ್ಲ ಸೇರಿ ಬಂದು ಅವರ ಲೆಕ್ಕದ ಪ್ರಕಾರವೇ ಒಂದು ಹತ್ತು ಇಪ್ಪ ಹದಿನೈದು ಸಾವಿರ ಜನ, ಒಂದು ಹತ್ತು ಸಾವಿರ ಜನ, ನಾಪತ್ತೆ ಒಂದು ಐದು ಸಾವಿರ ಜನ ತೀರಿಕೊಂಡಿದ್ದಾರೆ, ಬಾಡಿ ಸಿಕ್ಕಿದೆ ಎಂಬುದಾಗಿ.
ಮುಂದೆ
ಆದರೆ ಅಲ್ಲಿನ ಊರು, ಅಲ್ಲಿನ ಪಟ್ಟಣಗಳ ಪರಿಸ್ಥಿತಿ ನೋಡಿದರೆ ಅದು ಎಷ್ಟೋ ಹೆಚ್ಚಿರಬೇಕು. ಆದರೆ ಏನು ದುಃಖದ ಸಂಗತಿ ಅಂದರೆ, ದೇವರ ಕಡೆಗೆ ತಿರುಗಿಕೊಳ್ಳದೆ ತಮ್ಮ ದುಷ್ಕೃತ್ಯವನ್ನು ಇನ್ನೂ ಹೆಚ್ಚು ಮಾಡುವವರಾಗಿದ್ದಾರೆ. ನಾನು ಲಿಬಿಯಾ ಒಂದೇ ದೇಶದ ಬಗ್ಗೆ ಹೇಳಲಿಲ್ಲ, ಅದು ನಮ್ಮ ದೇಶ ಅಥವಾ ಬೇರೆ ದೇಶ, ಯಾವ ದೇಶದ ವ್ಯತ್ಯಾಸವಿಲ್ಲ. ಈಗ ಮಳೆ ಇರಲಿ, ಬಿಸಿಲಿರಲಿ, ಹೆಚ್ಚಾಗಿ ತುಂಬ ಕಷ್ಟವಾದಾಗ ಜನ ದೇವರ ದೂಷಣೆ ಮಾಡುವವರೇ ಆಗಿದ್ದಾರೆ. ದೇವ ದೂಷಣೆ ಒಂದು ಬಾ ಏನಂತ ಹೇಳಿದರೆ ಒಂದು ರೂಢಿ ಮಾಡಿಕೊಂಡು ಬಿಟ್ಟಿರುವ ಹಾಗೆ. ಇನ್ನು ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಎರಡು ತಿಮೊಥೆಯ ಮೂರನೇ ಅಧ್ಯಾಯ ಒಂದು ಎರಡು ವಾಕ್ಯಗಳನ್ನು ಓದಿಕೊಳ್ಳೋಣ.
ಆದರೆ ಕಡೆ ದಿವಸಗಳಲ್ಲಿ ಕಠಿಣ ಕಾಲಗಳು ಬರುವುದೆಂಬುದನ್ನು ತಿಳಿದುಕೋ. ಮನುಷ್ಯರು ಸ್ವಾರ್ಥ ಚಿಂತಕರು, ಹಣದಾಸೆಯವರು, ಬಡಾಯಿ ಕೊಚ್ಚಿಕೊಳ್ಳುವ ಕೊಚ್ಚುವವರು, ಅಹಂಕಾರಿಗಳು, ದೂಷಕರು, ತಂದೆ ತಾಯಿಗಳಿಗೆ ಅವಿಧೇಯರು, ಉಪ
ಸಾಕು. ಇಲ್ಲಿ ನೋಡ್ತೇವೆ, ಕಡೆಯ ದಿನಗಳಲ್ಲಿ ಏನಾಗ್ತದೆ, ಮನುಷ್ಯರು ಸ್ವಾರ್ಥ ಚಿತ್ತಕರು, ಹಣದಾಸೆಯವರು, ಬಡಾಯಿ ಕೊಚ್ಚುವರು. ನಮ್ಮ ಪಾಯಿಂಟ್, ಬಡಾಯಿ ಕೊಚ್ಚುವವರು, ಅಹಂಕಾರಿಗಳು, ದೂಷಕರು ಆಗಿರ್ತಾರೆ. ಬಡಾಯಿ ಕೊಚ್ಚುವವರು, ಅಹಂಕಾರಿಗಳು, ದೂಷಕರು ಆಗಿರುತ್ತಾರೆ. ಅಂದರೆ ದೊಡ್ಡ ದೊಡ್ಡ ಮಾತು, ಒಂದು ನೂರು ರೂಪಾಯಿ ಹತ್ತು ರೂಪಾಯಿ ತೆಗಿಲಿಕ್ಕೆ ಇಲ್ಲದಿದ್ದರೂ ಕೂಡ ಮಾತು ಮಾತ್ರ ಕೋಟಿಗಟ್ಟಲೆ ಮಾತುಗಳು, ಭಾಳ ದೊಡ್ಡ ಮಾತುಗಳು, ಬಹಳ ದೊಡ್ಡ. ಈ ಕಾಲದಲ್ಲಿ ನೋಡ್ತೇವೆ, ನಾವು ಯೂಟ್ಯೂಬ್ ಅಥವಾ ಇದರಲ್ಲಿ ಫೇಸ್ಬುಕ್ಕಲ್ಲಿ ರೀಲ್ಸ್ ಅಂತ ನೋಡ್ತೇವೆ. ಹಾಗೆ ಒಂದು ಕಾಲದಲ್ಲಿ ರೀಲ್ ಬಿಡೋದು ಅಂತ ಹೇಳಿದರೆ ಸುಳ್ಳು ಹೇಳೋದು ಅಂತ, ಈಗ ಅದನ್ನೇ ನಾವು ರೀಲ್ ಅಂತ ಇದರಲ್ಲಿ ನೋಡ್ತೇವೆ. ಅದರಲ್ಲಿ ಕೆಲವೊಂದು ಸತ್ಯ ಇರ್ತದೆ, ಕೆಲವೊಂದು ಸುಳ್ಳು ಇರ್ತದೆ. ಆದರೆ ಎಂಥ ರೀಲ್ ಬಿಡ್ತಾರೆ, ಎಂಥ ಸುಳ್ಳು ಹೇಳ್ತಾರೆ, ಭಯಂಕರ ಕೋಟಿಗಟ್ಟಲೆಯ ವ್ಯವಹಾರಗಳನ್ನು ಮಾಡುವಂಥ ರೀತಿಯಲ್ಲಿ ಮಾತುಗಾರಿಕೆ, ಮಾತುಗಾರಿಕೆಯಲ್ಲಿ ನಿಸ್ಸೀಮರು, ಯಾರನ್ನ ಮೋಸ ಮಾಡುವರು ಅಂದರೆ ಬಡಾಯಿ ಕೊಚ್ಚುವವರು, ಹಿಂಸ ದೂಷಕರು, ಅಹಂಕಾರಿಗಳು ಆಗಿರುತ್ತಾರೆ ಕಡೆ ಕಾಲದಲ್ಲಿ ಎಂಬುದಾಗಿ. ನಾವು ಅದನ್ನೇ ಅಂತ್ಯಕಾಲದಲ್ಲಿ ಒಟ್ಟಾರೆ ನಾವು ನೋಡಬೇಕು ಅಂತೇಳಿದರೆ ದೇವರ ದೂಷಣೆ, ಬಡಾಯಿ ಕೊಚ್ಚುವಂಥ ಸಂಗತಿ. ಈಗ ನಾವು ನೋಡ್ತೇವೆ, ನಾನು ಇದೇ ನಮ್ಮ ಕನ್ನಡ ಭಾಷೆಯಲ್ಲಿ ಒಬ್ಬ ವ್ಯಕ್ತಿ ಪರಲೋಕದ ದೇವರನ್ನ ದೂಷಿಸುವಂಥ ಮಾತನ್ನು, ದೇವರ ವಾಕ್ಯದಲ್ಲಿ ಪರಲೋಕದಲ್ಲಿರೋ ನಮ್ಮ ತಂದೆಯ ಮತ್ತು ಪ್ರಾರ್ಥನೆ, ಇದು ಯೇಸು ಸ್ವಾಮಿಯನ್ನು ನಂಬಿದಂಥ ಎಲ್ಲರಿಗೂ ಗೊತ್ತಿರುವಂಥ ಪ್ರಾರ್ಥನೆ. ಆ ಒಬ್ಬ ವ್ಯಕ್ತಿ ಹೇಗೆ ಹೇಳ್ತಾ ಇದ್ದಾನೆ ಅಂತ ಹೇಳಿದರೆ, ಅವನು ಬಹಿರಂಗವಾಗಿ ನಿಂತುಕೊಂಡು, ಓ ಅವರ ಪ್ರಾರ್ಥನೆ ಹೀಗೆ, ಪರಲೋಕದ ಪರಲೋಕದಲ್ಲಿರೋ ನಮ್ಮ ತಂದೆಯೇ ಅಂತ ಪ್ರಾರ್ಥನೆ ಮಾಡ್ತಾರೆ. ಅವನು ಹೇಳೋದು ಹೀಗೆ, ನಾನು ವಿಡಿಯೋದಲ್ಲಿ ಸ್ಪಷ್ಟವಾಗಿ ನೋಡಿದ್ದು, ಓ ಪರಲೋಕದಲ್ಲಿರೋ ತಂದೆ ನೀನು ಅಲ್ಲೇ ಇರು, ನಾವಿಲ್ಲಿ ನೋಡ್ಕೊಳ್ತೇವೆ ಅಂತ. ಅಂದರೆ ಅವನ ಲೆಕ್ಕಕ್ಕೆ ಇದು ಮಿಥ್ಯೆ, ಅವನು ಮಾಡಿದ್ದು ಸತ್ಯ,
ಹ್ಮ್
ಅವನು ಪರಲೋಕದ ತಂದೆಯೇ ಅಂತ ಹೇಳಿ ಗೇಲಿ ಮಾಡ್ತಾ ಇದ್ದಾನೆ. ಓ ನೀನು ಪರಲೋಕವನ್ನೇ ನೋಡ್ಕೋ, ನಾವು ಇಲ್ಲಿ ನೋಡ್ಕೊಳ್ತೇವೆ, ನಾವಿದ್ದೇವೆ ಇಲ್ಲಿ ಅಂತ. ನೋಡಿ, ಈ ರೀತಿಯಾಗಿ ದೂಷಣೆ ಮಾಡುವಂಥವ್ರು ಯೇಸುವನ್ನು, ತಂದೆಯಾದ ದೇವರನ್ನು ಅಥವಾ ಭೂಪರಲೋಕಗಳನ್ನು ಉಂಟು ಮಾಡಿದ ಸೃಷ್ಟಿಕರ್ತನನ್ನು ದೂಷಿಸುವಂಥವ್ರು, ಬಾಯಿ ತೆರೆದು ದೂಷಿಸುವಂಥವ್ರು. ನೋಡಿ,
ಅಂದರೆ ದೇವರನ್ನ ಅಲಕ್ಷ್ಯ ಮಾಡುವವರು ಮಾತ್ರನೇ ಇಂಥ ಮದಗಳನ್ನು ಮಾಡಲಿಕ್ಕೆ ಸಾಧ್ಯ ಅಲ್ಲ.
ಹೌದು, ದೇವರನ್ನ ಅಂದರೆ ಈಗ ನೋಡಿ, ಗೊತ್ತಿಲ್ಲದೆ ದೂಷಿಸೋರಿದ್ದಾರೆ, ಗೊತ್ತಿಲ್ಲದೆ ದೂಷಿಸೋರಿದ್ದಾರೆ, ಗೊತ್ತಿಲ್ಲ, ಆದರೆ ಗೊತ್ತಿದ್ದು ದೂಷಿಸುವವರು ಇರ್ತಾರೆ.
ಹೌದು, ತಪ್ಪಾಗಿ ಬಂದು
ಈಗ ಹೌದು, ನೀನು ದೂಷಣೆ ಮಾಡುತ್ತಿ, ಆದರೆ ಆತ ಇದ್ದರೆ, ಯೇಸು ಸ್ವಾಮಿ ಹೇಳಿದ್ದಾರೆ, ಮನುಷ್ಯಕುಮಾರನಿಗೆ ವಿರುದ್ಧವಾಗಿ ನುಡಿದರೆ ನಿನಗೆ ಕ್ಷಮಾಪಣೆ ಆಗ್ತದೆ.
ಕ್ಷಮಾಪಣೆ
ಅದರ ಅರ್ಥ ನಿನಗೆ ಗೊತ್ತಿಲ್ಲ ಯೇಸು ಮನುಷ್ಯ ಅಂತ ನಂಬಿಕೊಂಡು ನೀನು ದೂಷಣೆ ಮಾಡಿದಿರ್ಬೋದು. ಪವಿತ್ರಾತ್ಮನಿಗೆ ವಿರುದ್ಧವಾಗಿ ದೂಷಣೆ ಮಾಡಿದರೆ ನೀನು ಇಹದಲ್ಲಿ ಪರಲೋಕದಲ್ಲಿ ನಿನಗೆ ಕ್ಷಮಾಪಣೆ ಇಲ್ಲ.
ಕ್ಷಮಾಪಣೆ
ಈ ಲೋಕದಲ್ಲೂ ಅಂದರೆ ಅದು ಅವನು ಗೊತ್ತಿದ್ದು ಮಾಡುವಂಥದ್ದು. ನೋಡಿ, ಪವಿತ್ರಾತ್ಮನನ್ನು ದೂಷಿಸಬೇಕು ಅಂತ ಹೇಳಿದರೆ ಅವನಿಗೆ ಸತ್ಯ ಗೊತ್ತಿಲ್ಲದೆ ಪವಿತ್ರಾತ್ಮ, ನೋಡಿ ಆ ಎಫೆಸದಲ್ಲಿದ್ದಂತಹ ಶಿಷ್ಯರಿಗೆ ಪವಿತ್ರಾತ್ಮ ಉಂಟೆಂಬುದೇ ಗೊತ್ತಿರಲಿಲ್ಲ ಎಂಬುದಾಗಿ. ಪೌಲ ಅವರಿಗೆ ಸುವಾರ್ತೆ ಹೇಳಿ ದೀಕ್ಷಾಸ್ನಾನ ಕೊಟ್ಟರು. ನಂತರ ಅವರು ಪವಿತ್ರಾತ್ಮವನ್ನು ಹೊಂದಿಕೊಂಡರು. ನೀವು ಪವಿತ್ರಾತ್ಮ ಹೊಂದಿಕೊಂಡಿರೋ ಗೊತ್ತೇ ಇಲ್ಲ ಅಂತ ಹೇಳಿದರು. ಯೇಸುವಿನ ಬಗ್ಗೆ ಗೊತ್ತುಂಟಾ? ಇಲ್ಲ, ಗೊತ್ತು, ಗೊತ್ತಿಲ್ಲ. ಇಲ್ಲ ಅವರು ದೇವರು ಅಥವಾ ಅವರು ದೇವರಲ್ಲ ಅಥವಾ ಕ್ರೈಸ್ತರ ದೇವರು ಅಥವಾ ಪ್ರವಾದಿ ಏನು ಹೇಳ್ತಾರೆ ಗೊತ್ತಿಲ್ಲದೆ ಕೂಡ ತಪ್ಪಾದ. ಆದರೆ ಪವಿತ್ರಾತ್ಮನ ಬಗ್ಗೆ ಬರಬೇಕು ಅಂತ ಹೇಳಿದರೆ ಅವನು ಗೊತ್ತಿದ್ದುಕೊಂಡೇ ಮಾಡುವನಾಗಿರ್ತಾನೆ. ಹಾಗೆ ಈ ಕಾಲದಲ್ಲಿ ಬಹಳ ಜನ ಗೊತ್ತಿದ್ದುಕೊಂಡು ದೂಷಿಸ್ತಾರೆ. ಇನ್ನು ಸೈತಾನನ ಆತ್ಮನಿಂದ ತುಂಬಿಸಲ್ಪಟ್ಟು ಕೂಡ ನೇರವಾಗಿ ನೋಡಿ, ಸೈತಾನನ ಆತ್ಮನಿಂದ ಪ್ರೇರಿತರಾಗಿ ಅವರು ದೇವರನ್ನ, ಪರಲೋಕದ ದೇವರನ್ನ ನೋಡಿ, ಆ ಕಷ್ಟಗಳ ಮಧ್ಯದಲ್ಲಿ ಪರಲೋಕದ ದೇವರನ್ನೇ ದೂಷಿಸ್ತಾ ಇದ್ದಾರೆ.
ದೋಷ
ಇವತ್ತು ಸುವಾರ್ತೆ ಸಾರುವಾಗ ಅವರು ನೇರವಾಗಿ ದೇವರನ್ನೇ ದೂಷಿಸುವವರಾಗಿರ್ತಾರೆ. ಅಂದರೆ ಸುವಾರ್ತೆ ನಾವು ಸಾರ್ ಸಾರುವಾಗ ಕೇಳುವಂಥವ್ರಿಗೆ ಹಿಡಿಸದಂಥವರು, ನಿಮ್ಮ ಸುವಾರ್ತೆ ಬೇಡ, ನಿಮ್ಮ ದೇವರು ಬೇಡ, ಇದು ಹಾಗೆ, ಇದು ಅಂಥದ್ದು ಇಂಥದ್ದು, ಫಾರಿನ್ ದೇವರು, ಫಾರಿನ್ ದೇವರು ಅಂತ ಯಾವ ದೇವರು ಇಲ್ಲ ಲೋಕದಲ್ಲಿ.
ಇಲ್ಲ
ದೇವರಿಗೆ ಫಾರಿನ್ ಇಲ್ಲ. ಫಾರಿನ್ ಇರುವುದು ಜನರಿಗೆ, ಮನುಷ್ಯರಿಗೆ. ದೇವರು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರು. ಆತನಿಗೆ ಮನುಷ್ಯರಿದ್ದಾರೆ. ಪಾಪ ಮಾಡಿದವನನ್ನು ಅವನು ರಕ್ಷಿಸಲಿಕ್ಕೆ ಭೂಮಿಗೆ ಬಂದಿದ್ದು. ಇನ್ನೂ ಆ ರಕ್ಷಣೆಯ ಅನುಭವಕ್ಕೆ ಬರಲಿಕ್ಕೆ ಮನಸ್ಸಿಲ್ಲ, ಸ್ವೀಕಾರ ಮಾಡಲಿಕ್ಕೆ ಮನಸ್ಸಿಲ್ಲದಿದ್ದರೆ ಅವನು ಶಿಕ್ಷೆಗೆ ಗುರಿಯಾಗ್ತಾನೆ. ನೇರವಾಗಿ ಯೇಸುವಿನ ನಾಮವನ್ನೇ ಹೇಳಿಕೊಂಡು ವೆಸ್ಟರ್ನ್ ಕಂಟ್ರೀಸಲ್ಲಿ ಮತ್ತು ನಾವು ನೋಡ್ತೇವೆ, ಯೇಸುವಿನ ನಾಮವನ್ನೇ ಹೇಳಿಕೊಂಡು ದೂಷಣೆ ಮಾಡುವವರಿದ್ದಾರೆ. ಇವಾಗ ನೋಡಿ, ಹಲ್ಲೆಲೂಯ್ಯ ಅನ್ನುವಂಥದ್ದು ಬೈಬಲ್ನ ವರ್ಡ್. ಈಗ ಹಲ್ಲೆಲೂಯ್ಯವನ್ನು ಎಲ್ಲಕ್ಕೂ ಯೂಸ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಪ್ರೈಸ್ the lord ಅಂತ ಹೇಳುವಂಥ ದೇವರಿಗೆ ಸ್ತೋತ್ರ ಅಂತ ಹೇಳುವಂಥ ಶಬ್ದ. ಈಗ ಒಂದು ತಮಾಷೆ ಮಾಡಲಿಕ್ಕೂ ಪ್ರೈಸ್ the lord ಅಂತ ಹೇಳಿ ಗೇಲಿ ಮಾಡುವವರಿದ್ದಾರೆ. ಹಲ್ಲೆಲೂಯ್ಯ, ಹಲ್ಲೇಲು ಯಾಹ್ ಅಥವಾ ಯೆಹೋವನಿಗೆ ಸ್ತೋತ್ರ ಎಂಬುದು ಆ ಶಬ್ದದ ಅರ್ಥ. ಅದನ್ನು ಕೂಡ ಸೆಕ್ಯುಲರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ದೇವರನ್ನು, ದೇವರ ವಾಕ್ಯವನ್ನು, ಶಿಲುಬೆಯನ್ನು, ಶಿಲುಬೆಗೆ ಹಾಕಲ್ಪಟ್ಟಂಥ ಕ್ರಿಸ್ತನನ್ನು ಇವತ್ತು ಬಹಿರಂಗವಾಗಿ ಗೇಲಿ ಮಾಡುವವರಿದ್ದಾರೆ. ಇದು ಕಡೆಯ ಕಾಲದ ಲಕ್ಷಣ, ಸ್ಪಷ್ಟವಾದ ಲಕ್ಷಣ. ಯೇಸು ಸ್ವಾಮಿ ಹೇಳಿದರು, ನನ್ನ ನಿಮಿತ್ತವಾಗಿ ಸಕಲ ಜನಾಂಗಗಳವರು ನಿಮ್ಮನ್ನು ಹಾಗೆ ಮಾಡುವರು.
ಹಾಗೆ ಮಾಡು.
ಯೇಸುವಿನ ನಾಮದ ನಿಮಿತ್ತ ಅಂದರೆ ಆತನ ನಾಮವನ್ನು ದೂಷಣೆ ಮಾಡುವರು, ಪರಲೋಕ ದೇವರ ನಾಮವನ್ನು ದೂಷಣೆ ಮಾಡುವರು, ಸಕಲವನ್ನು ಸೃಷ್ಟಿ ಮಾಡಿದ ದೇವರ ನಾಮವನ್ನು ದೂಷಣೆ ಮಾಡುವರು. ದೂಷಣೆ ಯಾವ ಒಂದು ಹಿಂಜರಿಕೆ, ಅಂಜು, ಅಳುಕು ಇಲ್ಲದೆ ಮಾಡುವವರು ಈ ಕಾಲದಲ್ಲಿ ಎದ್ದಿದ್ದಾರೆ. ಏನು ಇದು ಕೊನೆಯ ಆ ಸ ಸೆಕೆಂಡ್ ಅಥವಾ ಕೊನೆಯ ದಿನ ಅಂತ ನಾನು ಹೇಳಲ್ಲ, ಆದರೆ ಇದಕ್ಕಿಂತ ಇದು ಇನ್ನೂ ತೀವ್ರ ಮಟ್ಟಕ್ಕೆ ಅಥವಾ ಇನ್ನೂ ವಿಪರೀತ ಮಟ್ಟಕ್ಕೆ ಇದು ಹೋಗುವಂಥದ್ದಾಗಿರ್ತದೆ. ಅವನು ಅತಿ ಶೀಘ್ರದಲ್ಲಿ, ಅಂದರೆ ಆ್ಯಂಟಿ ಕ್ರೈಸ್ಟ್ ಅತಿ ಶೀಘ್ರದಲ್ಲಿ ಪ್ರತ್ಯಕ್ಷನಾಗ್ತಾನೆ. ಆಗ ಅವನು ಬಹಿರಂಗವಾಗಿ ಪರಲೋಕದ ದೇವರಿಗೆ ಅವನು ಸವಾಲು ಹಾಕುವನಾಗಿರುತ್ತಾನೆ. ಹಾಗಾಗಿ ಇದನ್ನೆಲ್ಲ ನೋಡುವಾಗ ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ. ಲೋಕದ ರಾಜಕೀಯ ನಾಯಕರುಗಳು, ಧಾರ್ಮಿಕ ನಾಯಕರುಗಳು ಬಹಿರಂಗವಾಗಿ ಏನು ಅಂಜು ಅಳುಕು ಬೇಸರ ಇಲ್ಲದೆ ದೂಷಣೆ ಮಾಡೋದನ್ನು ಕಲಿತು ಬಿಟ್ಟಿದ್ದಾರೆ, ರೂಢಿ ಮಾಡಿಕೊಂಡಿದ್ದಾರೆ. ಹಿಂದೆಲ್ಲ ಸ್ವಲ್ಪ ಹೆದರಿಕೆ ಇತ್ತು, ಈಗ ಯಾವ ಹೆದರಿಕೆ ಇಲ್ಲ. ಬೇಕಾದರೆ ನನ್ನನ್ನೇ ದೇವರು ಅಂತ ಪೂಜೆ ಮಾಡಿರಿ ಅಂತ ಹೇಳುವಂಥ ಲೋಕ ನಾಯಕರುಗಳು ಕೂಡ ಎದ್ದಿದ್ದಾರೆ. ಹಾಗೆ ಇದನ್ನೆಲ್ಲ ನೋಡುವಾಗ ಕರ್ತನ ಬರೋಣ ಹತ್ತಿರವಾಗಿದೆ, ಆತನ ಬರೋಣಕ್ಕೆ ನಾವು ಸಿದ್ಧರಾಗಬೇಕು ಎಂಬುದಾಗಿ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಖಂಡಿತವಾಗಿ ಈ ಅಂತ್ಯಕಾಲದ ಒಂದು ಒಂದು ಸೂಚನೆ ಅಂತೇಳಿದರೆ ದೇವದೂಷಣೆ, ಬಡಾಯಿ ಕೊಚ್ಚಿಕೊಳ್ಳುವಂಥದ್ದು ಇದು ಬಹಳ ವಿಪರೀತವಾಗಿ ಹೆಚ್ಚುತ್ತದೆ ಎಂಬುದಾಗಿ ದೇವಸೇವಕರು ಹೇಳಿದ ಹಾಗೆ ನಮ್ಮ ಸುತ್ತಮುತ್ತಲೂ ಕಾಣ್ತಾ ಇದ್ದೇವೆ. ನಮ್ಮ ಬಾಯಿಯಿಂದ ಕೂಡ, ದೇವ ಮಕ್ಕಳಾದ ನಮ್ಮ ಬಾಯಿಗಳಿಂದ ಕೂಡ ಯಾವುದೇ ಬಡಾಯಿ ಕೊಚ್ಚಿಕೊಳ್ಳುವುದಾಗಲಿ, ಹೆಮ್ಮೆ ಪಡೋದಾಗಲಿ ಅಥವಾ ದೇವದೂಷಣೆ ಮಾತುಗಳು ಬರದಂತೆ ನಾವು ಎಚ್ಚರಿಸ ಎಚ್ಚರಿಕೆ ವಹಿಸೋಣ. ಮಾತ್ರವಲ್ಲ, ನಾವು ಈ ದಿನಗಳಲ್ಲಿ ಒಂದು ತಿಳಿದುಕೊಳ್ಳುವಂಥದ್ದು ಕ್ರಿಸ್ತನ ಬರೋಣ ಇದರಲ್ಲಿ ನಾವು ಹತ್ತಿರದಲ್ಲಿದ್ದೇವೆ. ಬಡಾಯಿ ಕೊಚ್ಚಿಕೊಳ್ಳುವುದು ಹೆಚ್ಚು ಹೊತ್ತಾಗಿರುವ ಕಾಲಘಟ್ಟದಲ್ಲಿ ನಾವು ಕ್ರಿಸ್ತನ ಬರೋಣಕ್ಕೆ ಸಿದ್ಧರಾಗಿರೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ಲಿಕ್ಕೆ ಬಯಸ್ತೇವೆ. ಆ ದೇವಸೇವಕರು ಬಂದು ಬಡಾಯಿ ಕೊಚ್ಚಿಕೊಳ್ಳುವುದು ಅಥವಾ ದೇವದೂಷಣೆ ಕುರಿತಾಗಿ ದೇವ ತಿಳಿಸಿದಂಥ ದೇವಸೇವಕರಿಗೆ aasare ಟಿವಿ ಪರವಾದ ವಂದನೆಗಳು. Praise Lord. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿಯವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.